ಯಾಕಲ್ಲ ಪ್ರವೀಣ ಹಿಂಗ್ ಬಂದಿದ್ಯಾ ಇವತ್ತು? ಯಾಕೋ ಶರ್ಟ್ ಹಾಕೊಂಡ್ ಬಂದಿಲ್ಲ, ಬರೀ ಬನಿಯನ್ನಲ್ಲೇ ಬಂದಿಯಾ? ಮೊದ್ಲೇ ಸಿಲ್ಲೆ ಕ್ಯಾತ ಇದ್ದಂಗಿದೀಯಾ? ಅಲ್ಲಿ ನೋಡಲಿ ನಿನ್ ಕೈ ಹೆಂಗ್ ಕಾಣ್ತೈತಂತ. ಆ, ನಿನ್ನ ಶರ್ಟ್ ಏನಾರ ಹಾಕೊಂಬರೋದಲ್ವಲ್ಲ? ಓ ಲೋ ಚಂದ, ಸುಮ್ಮನ್ ಕೂಕಳ್ಳ. ಹ್ಮ್, ಹೆಂಗ್ ಆಡ್ಕಂತ ನೋಡಿ ನನ್ನ ಮಗ. ಆ ನನಗೆ ಆಡ್ಕೊಂಡ್ರೆ ನೋಡು ನನ್ಗೆ ಸರಿ ಇರಲ್ಲ, ಮತ್ತೆ ನಾನು ಬೈತೀನಿ. ಆ ಆಡ್ಕೊಳಕಂಗೆಲ್ಲ ಹೋಗ್ಬಾರ್ದು ಕಣಲೋ ಚಂದು. ಏನಂದ್ರೆ ಇನ್ನು ಬೇಸಿಗೆ ಶುರು ಆಯ್ತು ನೋಡು, ಸೆಕೆ ಆಗುತ್ತೆ ಕಣಲೋ ಸಖತ್ತು. ಅದರಲ್ಲೂ ನನಗೆ ಸಖತ್ ಬೆವರು ಬೇರೆ ಬರುತ್ತೆ, ಅದಕ್ಕೂ ಅದಕ್ಕೂ ಒಂಥರ ಹಿಂಸೆ ಆಗಂಗ ಆಗುತ್ತೆ. ಅದಕ್ಕೆ ನಾನು ಬನಿಯನಲ್ಲಿ ಬಂದಿದ್ದು ಅಷ್ಟೇ. ಒಂದ್ ದಿವಸ ಸಿಲ್ಲೆ ಕ್ಯಾತ ಅಂತ ಕರಿಬೇಡ ಕಣಲೋ, ಕೇಳಿಸ್ಕೊಂಡ್ರೆ ಎಲ್ಲಾರು ಹಂಗೆ ಹೇಳ್ತಾರೆ, ಸಿಲ್ಲೆ ಕ್ಯಾತ ಅಂತಾನೆ ಕರೀತಾರೆ. ಆ, ಅದೇ ಹೆಸರಾಗ್ಬಿಡುತ್ತೆ ನೋಡಿ, ಇವಾಗ್ಲೇ ಹೇಳ್ತಿದೀನಿ, ಹಿಂಗೆಲ್ಲ ಕರಿಬೇಡ. ಸರಿ ಕಣ, ಆಯ್ತು ಬಾರಲ್ಲೋ, ಅದಕ್ಕೆ ಯಾಕೆ ಹಿಂಗ ಆಡ್ತೀಯ? ಆ, ನೀನ್ ಸಿಲ್ಲೆ ಕ್ಯಾತ ಇದೆಯಪ್ಪ, ಅದು ಕೇಳ್ದೆ ಅಷ್ಟೇನೆ. ಅದಕ್ಕೆ ನೀನ್ ಯಾಕೆ ಹಿಂಗ್ ಉರ್ಕಣ್ತೀಯ? ಬಾ ಸುಮ್ನೆ ಹೋಗೋಣ. ಸರಿ ಸರಿ ಆಯ್ತು ನಡಿ ಹೋಗೋಣ. ಅಲ್ಲ ಕಣಲ್ಲ ಚಂದು, ಎಲ್ಲೋಗೋಣ ಇವಾಗ? ಹೇಳ ಪ್ರವೀಣ, ನಿನ್ ಮುಂದೆ ನಾವ್ ಏನು ಹೇಳಲ್ಲ, ಸುಮ್ನೆ ಬರದಿದ್ರೆ ಜೊತೆಲ್ ಬಾ, ನಾವು ಕರ್ಕೊಂಡು ಹೋಗ್ತೀವಿ. ಇಲ್ಲ ಅಂದ್ರೆ ಸುಮ್ನೆ ಮಂತ ಹೋಗು, ನಾನ್ ಸುನಿಲು ಕರ್ಕೊಂಡು ಹೋಗ್ತೀನಿ, ನಾನು ಸುನಿಲ. ಹ್ಮ್, ನೀ ನನ್ ಮಗ ಇದೆಯಲ್ಲ ನೀನು, ನಿನ್ ಬಾಯಿ ಸರಿ ಇಲ್ಲ, ನೀನ್ ಎಲ್ಲಾರ ಮುಂದೆನೂ ಬಾಯಿ ಬಡ್ಕೊಂಡ್ ಬಂದ್ಬಿಡ್ತೀಯ ನೀನು. ಅದಕ್ಕೆ ನಿನ್ಗೆ ನೀನು ನಮ್ ಜೊತೆ ಬರೋವರೆಗೂ ನಾವೆಲ್ಲ ಹೇಳಲ್ಲ, ಅರ್ಧಕ್ಕೆ ಬಂದ್ಬಿಟ್ಟು ವಾಪಸ್ ಬಂದ್ಬಿಟ್ಟು ಎಲ್ಲರಿಗೂ ಹೇಳ್ಕೊಂಡ್ ಬರ್ತೀಯ ನೀನು. ಅದಕ್ಕೆ ನಿನ್ ಮುಂದೆ ಏನು ಹೇಳಲ್ಲ. ಯಾಕಲ್ಲ ಚಂದು ಹಿಂಗೆಲ್ಲ ಮಾತಾಡ್ತೀಯ? ನಾನು ಯಾವಾಗ ಹೇಳಿದೀನಿ? ಆ ನಾನು ಯಾರ ಮುಂದೆನೂ ಹೇಳಿಲ್ಲ. ಮುಂಕೊಕ್ಕಳಲೇ ಪ್ರವೀಣ, ಸುಳ್ಳು ಹೇಳಕ್ ಬರ್ಬೇಡ, ನಮ್ಗೆಲ್ಲ ಗೊತ್ತು ನೀ ನನ್ನ ಮಗ ಹೆಂಗಂತೀಯ. ಹ್ಮ್, ನಮ್ ಜೊತೆ ಇದ್ದಾಗ ನಮ್ ಕಡೆ ಮಾತಾಡ್ತೀಯ, ಆ ಪಿಂಕಿ ಜೊತೆ ಇದ್ದಾಗ ಪಿಂಕಿ ಕಡೆ ಮಾತಾಡ್ತೀಯ ನೀನು. ಹ್ಮ್, ಬಲು ಡಬಲ್ ಗೇಮ್ ನನ್ನ ಮಗ ಕಣಲ್ಲ ನೀನು. ಸ್ಕೂಲಲ್ಲಿ ಪಿಂಕಿ ಮುಂದೆ ನಮ್ ಬಗ್ಗೆ ಎಲ್ಲ ಹೇಳ್ತಿದ್ ನಾವು ಕೇಳಿಸ್ಕೊಂಡಿಲ್ಲ ಅನ್ಕೊಂಡಿದ್ಯಾ? ನಾನು ಸುನಿಲ ಇಬ್ರ ಆಳನ್ನು ಕೇಳಿಸ್ಕೊಂಡು ಹ್ಮ್ ನೀನ್ ಅಂತ ನನ್ ಮಗ ಅಂತೀಯ ನೀನು. ಸರಿ ಸರಿ ಆಯ್ತು ಬಿಡು. ಏನ ಅವತ್ತು ಒಂದ್ ದಿವಸ ಪಿಂಕಿ ಹ್ಮ್, ಕೇಳದಂತ ಹೇಳ್ದೆ ಅಷ್ಟೇ ದಿನನೇ, ಇನ್ನೊಂದ್ ದಿವಸ ಏನು ನಿಮ್ ಬಗ್ಗೆ ಹೇಳಲ್ಲ ಬಿಡಲು. ಹ್ಮ್ ಅದಕ್ಕೆ ಯಾಕೆ ಹಿಂಗ್ ಕೋಪ ಮಾಡ್ಕೊಳ್ತೀಯ? ಸರಿ ಸರಿ ಆಯ್ತು ಬಿಡು, ನಾವೇನ್ ಬೇಜಾರ್ ಮಾಡ್ಕೊಳಲ್ಲ. ಹ್ಮ್ ನೀನ್ ಬುದ್ಧಿವಂತ ಆದ್ರೆ ನಾವು ನಿಮ್ಗಿಂತ ಬುದ್ಧಿವಂತ ಗೊತ್ತಾ, ನಾನು ಸುನಿಲ. ಹ್ಮ್, ಸರಿ ಸರಿ, ಈಗ ಬರ್ತೀಯ ಬರಲ್ಲ ಹೇಳು, ಬಿಟ್ಟೋಗಣ ನಿನ್ಗೆ. ಇಲ್ಲ ಕಣ್ ನಡಿಯಲೋ ಚಂದು, ಅದ್ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಳ್ತೀಯ? ನಾನೇನು ಪಿಂಕಿ ಕಡೆ ಏನಲ್ಲ, ನಾನು ಪಿಂಕಿಗೇನ್ ಮಾತಾಡ್ತಿಲ್ಲ, ನಡಿ ಇವಾಗ. ಹ್ಮ್, ನಿಮ್ ಜೊತೆ ನಾನು ಬರ್ತೀನಿ. ಸುನಿಲ, ಲೋ ಸುನಿಲ, ಸುನಿಲ ಲೇ, ಇಲ್ಲ ಬಾರ ಇಲ್ಲಿ ಹೊರಿಕೆ. ಹಲೋ ಚಂದು, ಪ್ಲೀಸ್ ಕಣಲ್ಲ, ಎಲ್ಲೋಗ್ತಿದೀವಿ ಅಂತ ಹೇಳಲ್ಲ ನನಗೂ ಒಂಚೂರು. ಯಾವ ನೀನು ತಡ್ಕೊಳ್ಳ ಒಂದ್ ರೇಟು. ಹ್ಮ್ ಇನ್ನೇನು ಹೋಗ್ತೀವಲ್ಲ, ನಿನ್ಗೆ ಗೊತ್ತಾಗೋದು, ಸುಮ್ನಿರು. ನೀನ್ ಅದ್ಯಾಕೆ ಹಿಂಗ ಆಡ್ತೀಯ? ಹ್ಮ್ ನಾನು ಅವಾಗ್ಲೇ ನಿನಗೆ ಹೇಳಿದೀನಿ, ಬರದಿದ್ರೆ ಬಾ, ಇಲ್ಲ ಅಂದ್ರೆ ವಾಪಸ್ ಹೋಗು ನಿಮ್ಮಂತವ. ನಾವ್ ಹೇಳಲ್ಲ ನಿನ್ಗೆ, ಮುಂಚಿತವಾಗ್ಲೇ ಹೇಳಿದ್ರೆ ನೀ ನನ್ ಮಗ ಇದೆಯಲ್ಲ ನೀನು, ಹ್ಮ್ ಎಲ್ಲ ಕೇಳ್ಕೊಂಡು ಹೋಗ್ಬಿಟ್ಟು ಅರ್ಧಕ್ಕೆ ಇದನ್ನ ಬಿಟ್ಟು ಹೋದ್ರೆ ಏನ್ ಮಾಡೋ ನಾವು? ಬಿಟ್ಟು ಹೋಗ್ಬಿಟ್ಟು ಸುಮ್ನಾದ್ರೂ ಇರಲ್ಲ, ಎಲ್ಲಾರ ಮುಂದೆ ಟಾಮ್ ಟಾಮ್ ಮಾಡ್ಕೊಂಡ್ ಬರ್ತೀಯ. ಅದಕ್ಕೆ ನಿನ್ ಮುಂದೆ ನಾವ್ ಏನು ಹೇಳಲ್ಲ. ನಿನ್ಕಂಡ್ರೆ ನಿನ್ಕ, ಇಲ್ಲ ಹೋಗ್ ನಿಮ್ಮಂತವ. ಸರಿ ಸರಿ ಆಯ್ತು ಬಿಡು, ಅದಕ್ಕೆ ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಂತೀಯ? ಹ್ಮ್ ಸುಮ್ನೆ ನಾನು ಪಿಂಕಿ ಜೊತೆನೆ ಆಟ ಆಡಕ್ ಹೋಗಿದ್ರು ಆಗ್ತಿತ್ತು. ಹ್ಮ್ ಈ ನನ್ನ ಮಕ್ಳು ಹೆಂಗ್ ಅದ್ರಸ್ತಾರ ನೋಡಿ ಇವನು. ಇಲ್ಲ ಮತ್ತೆ ನಿನ್ಗೆ ಹ್ಮ್ ನೀನ್ ಇದೆಯಲ್ಲ ನೀನು, ಬಲ್ ನನ್ ಮಗ ಇದೆಯಾ ನೀನು, ನಿನ್ಗೆ ಯಾವ್ದೇ ಕಾರಣಕ್ಕೂ ನಂಬಾರ್ದು ಕಣಲ್ಲ ನಿನ್ಗೆ ಪ್ರವೀಣ.
ಈ ನನ್ ಮಗಂದ್ ಒಳ್ಳೆ ಆಯ್ತು, ಇವನ್ ಒಳಗಡೆ ಕುತ್ಕೊಂಡ್ಬಿಟ್ಟು ಅದೇನ್ ಮಾಡ್ತಿರ್ತಾನೆ ಏನಪ್ಪ, ಗಂಟ್ ಕಟ್ಲೆ ಕೂತ್ಕೊಂಡ್ರು ಆಚೆ ಕಡೆನೆ ಒಳ್ಳಲ್ದ ಇವನು. ಲೋ ಸುನಿಲ, ಸುನಿಲ ಲೇ. ಲೋ ಚಂದು, ಇದ್ಯಾಕಲ ಪ್ರವೀಣಂಗ್ ಬನ್ನಿ ಅನ್ನೋದು ಕರ್ಕೊಂಡ್ ಬಂದಿದ್ಯಾ? ಲೋ ಲೋ ಲೋ, ಅವನಿಗೆ ಶರ್ಟ್ ಹಾಕ್ಸಲು ನನಗೆ ಹೆದರಿಕೆ ಆಗ್ತೈತೆ. ಅವ್ನ ಬಾಡಿ ನೋಡಿ ನನಗೆ ಸಖತ್ ಹೆದರಿಕೆ ಆಗ್ತೈತೆ ಕಣಲ್ಲ. ಲೋ ಲೋ ಪ್ರವೀಣ, ಶರ್ಟ್ ಹಾಕಂಬ. ನೋಡಿ ನನ್ನ ಮಗ ಇವನು ಆಡ್ಕೊಳ್ತಿದ್ದಾನೆ. ಹ್ಮ್ ಈ ಚಂದು ಮಾತ್ರ ಆಡ್ಕೊಳ್ತಾನಂದ್ರೆ ಈ ನನ್ನ ಮಗ ನೋಡಿ ಹೆಂಗ್ ಆಡ್ಕೊಳ್ತಿದ್ದಾನಂತ. ಲೋ ಯಾಕ್ರಲ್ಲ ಹಿಂಗ್ ಆಡ್ಕೊಳ್ತೀರಾ? ನಾನ್ ಬನ್ನಿ ಅನ್ನೋದು ಬಂದಿರೋದಕ್ಕೇನೆ ಹೆಂಗ್ ಆಡ್ಕೊಳ್ತಿದ್ದೀರಾ ನೋಡ್ರಿ. ನೀವ್ ಹಂಗೆ ಅಂದ್ರೆ ನಾನು ಮಂತಾಗ ಹೋಗ್ತೀನಿ ಕಡೋಲ್ಲ. ಅವಾಗ್ಲಿ ನಾನು ಆ ಚಂದು ಆಡ್ಕೊಳ್ತಿದ್ದ, ಇವಾಗ ಈ ಸುನೀಲನು ಆಡ್ಕೊಳ್ತಿದ್ದಾನೆ ಯಾಕ? ಹೋಗ್ರಲ್ಲ ನಿಮ್ ತಾವ್ ನಿಮ್ ಜೊತೆಲೆ ಬರಲ್ಲ ಕಡ್ರಲ್ಲ, ನಾನು ಹೋಗ್ತೀನಿ ಹೋಗ್ರಿ ಮಂತವ. ಓ ಲೋ ಪ್ರವೀಣ, ಸುಮ್ನಿರಲೋ, ಬೇಜಾರ್ ಮಾಡ್ಕೋಬೇಡ. ಏನ ಫ್ರೆಂಡ್ ಅಂತ ಹಿಂಗ್ ಹೇಳದ್ನಪ್ಪ. ನೀನ್ ದಿನಾಲೂನು ಶರ್ಟ್ ಹಾಕೊಂಡ್ ಬರ್ತಿದ್ದಲ್ಲ, ಇವತ್ತು ಬನಿಯನ್ನಲ್ಲಿ ಬಂದಿದ್ದಲ್ಲ, ಅದಕ್ಕೆ ಹೇಳದ್ನಪ್ಪ. ಅದಕ್ಕೆ ನೀನ್ ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಂತೀಯ, ಸುಮ್ನಿರು, ಫ್ರೆಂಡ್ ಅಲ್ವಾ, ಅದಕ್ಕೆ ಹೇಳದ್ನಪ್ಪ. ಮುನಿರಲ್ಲ ಫ್ರೆಂಡ್ ಅಂತ ಹೇಳ್ತಿರ್ತೀರ, ಯಾವಾಗ್ಲೂ ಆಡ್ಕೊಂತಿರ್ತೀರ ನೀವು. ನಾನ್ ಫ್ರೆಂಡ್ ಅಂತ ನಿಮ್ ಜೊತೆ ಬರ್ತೀನಲ್ಲ, ಅದೇ ನಾನು ಮಾಡೋದ್ ಮೊದಲನೇ ತಪ್ಪು. ಲೋ ಲೋ ಚಂದು, ಅದಿರ್ಲಿ, ಇದ್ಯಾಕಲ್ಲ ಹಿಂಗ್ ಹುಡ್ಕೊಂಬಂದಿದ್ಯಾ ಪ್ರವೀಣಂಗು ಜೊತೆ ಕರ್ಕೊಂಡು? ಯಾಕೆ ಹೇಳಲು, ಎಲ್ಲೋಗನ? ಆ ಎಲ್ಲಾರ ಪ್ಲಾನಿಂಗ್ ಏನಾರ ಮಾಡ್ಕೊಂಡಿದ್ಯಾ ಏನು? ಲೋ ಲೋ ಸುನಿಲ, ನನ್ನ ಮಗನೇ ಎಷ್ಟೊತ್ತಂತ ನೀನು ಕೂತ್ಕೊಳ್ಳೋದು? ಅಲ್ಲೇ ಬಂದ್ ನಾವು ಕಾಲ್ ಗಂಟೆ ಮೇಲೆ ಆಯ್ತು ಗೊತ್ತಾ? ಎಷ್ಟೊತ್ತು ಕೂತ್ಕೊಂಡ್ರು ಈ ನನ್ನ ಮಗ ಮನೆಯಿಂದ ಆಚೆ ಕಡೆನೇ ಒಳ್ಳಲ್ಲಪ್ಪ. ಹ್ಮ್ ನಾನು ಇನ್ನೊಂದ್ ದಿವಸ ಬರಲ್ಲ ನೋಡು, ನೀನ್ ಹಿಂಗೆ ಮಾಡಿದೆ. ಹ್ಮ್ ಕೂಗ್ ತಕ್ಷಣ ಬೀರ್ನೆ ಬರ್ಬೇಕಪ್ಪ ನೀನು. ಓ ಲೋ ಚಂದು, ಹೋಗ್ಲಿ ಬಿಡ್ಲಾ ಚಂದು, ಏನ್ ಮಾಡೋಣ. ನಾನು ಊಟ ಮಾಡ್ತಿದ್ದೆ ನಿನ್ನೆ, ನಮ್ಮ ಮನೇಲಿ ಕೋಳಿ ಕುಯ್ದಿದ್ರು ನೋಡು, ಕೋಳಿ ಸಾಂಬಾರ್ ಇತ್ತಾ, ಅದಕ್ಕೆ ಕೋಳಿ ಸಾಂಬಾರು ಮೊಟ್ಟೆ ಇವೆಲ್ಲ ತಿಂತಿದ್ದೆ ಕಣಲ್ಲ, ಅಷ್ಟೇ ನೆನೆ, ಇನ್ನೇನಿಲ್ಲ. ಏನ್ ಹೇಳು, ಯಾಕೆ ಸಮ ಏನ್ ಸಮಾಚಾರ ಹಿಂಗ್ ಹುಡ್ಕೊಂಬಂದಿದ್ಯಲ್ಲ? ಯಾವಾಗ್ಲೂ ಈ ನನ್ನ ಮಗನ್ ತಿನ್ನೋದೇ ಚಿಂತೆ, ತಿನ್ನೋದೊಂದ್ ಬಿಟ್ಟು ಇನ್ನೇನು ಬರಲ್ವಲ್ಲ ನಿನಗೆ? ಇವನು ಯಾವಲ್ಲ ಇವನು? ಲೋ ಚಂದು, ಹಂಗಾರೆ ನೀನ್ ತಿನ್ನಲ್ವಾ ನೀನು? ಆ ನೀನ್ ತಿನ್ನಲ್ಲ ಅಂತ ನನ್ಗೂನು ಆಡ್ಕಣಕ್ ಬರ್ಬೇಡ, ಸುಮ್ನಿರು. ನನಗೆ ಚಿಕನ್ ಅಂದ್ರೆ ಸಖತ್ ಇಷ್ಟ ಕಣಲು, ಅದು ತಿಂತಿದ್ನಪ್ಪ ಕೂತ್ಕೊಂಡು. ಈ ನನ್ನ ಮಗ ನೋಡಿ ಹೆಂಗ್ ಹೇಳ್ತಾನಂತ, ಇವನು ತಿನ್ನಲ್ಲ ಸರಿಯಾಗಿ, ಅದಕ್ಕೆ ನನ್ ಮೇಲೂ ಹೊಟ್ಟೆ ಕಿಚ್ಚು ಇವನಿಗೆ. ಹೋಗ್ಲಿ ಬಿಡು, ಅದಕ್ಕೆ ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಂತೀಯ? ಇವಾಗ ಏನ್ ಹೇಳು ಬಂದಿದ್ದು, ಏನ್ ಸಮಾಚಾರ ಅಂತ. ಹ್ಮ್ ಏನು ಹೇಳ್ದಂಗೆ ನೀನು ಮಕ ಊದಿಸ್ಕೊಂಡ್ ಜಗಳ ಮಾಡ್ಬೇಡ. ಅದಿರ್ಲಿ, ನಾನು ಹೇಳ್ತೀನಿ, ಹತ್ರ ಬಾ ಇಲ್ಲಿ ಇನ್ನೊಂಚೂರು. ನಿಮ್ಮ ಅಜ್ಜಿ ಯಾರು ಇಲ್ಲ ತಾನೇ ಇಲ್ಲಿ? ಇಲ್ಲ ಕಣೆ, ಹೇಳಲ್ಲ. ನಮ್ಮ ಅಜ್ಜಿ ಒಳಗಡೆ ಟಿವಿ ನೋಡ್ತೈತೆ ಹೇಳು, ನಮ್ಮ ಅಜ್ಜಿಗೇನ್ ಕೇಳಿಸಲ್ಲ ಇವಾಗ. ಹಲೋ ಸುನಿಲ, ಏನ್ ಗೊತ್ತೇನರ? ಅದೇ ಕಣೋ, ನಿಮ್ ಗದ್ದೆ ಹತ್ರ ನೀರ್ ಬಿಟ್ಟಿರ್ತೀರಾ ನೋಡ್ರಿ ಇವಾಗ. ಇವಾಗ ಮೋಟ್ರ್ ಲೈನ್ ಅಲ್ವೇನ, ನೀರ್ ಬಿಟ್ಟಿರ್ತೀರಾ, ಅದ್ರ ಪಕ್ಕದಲ್ಲೇನೆ ಈ ತೊಟ್ಟಿ ಟೈಪ್ ಮಾಡ್ತಿಲ್ವ ನೀವು, ಒಂದು ಟೈಪ್ ಚಿಕ್ಕದಾಗಿ, ಅದರಲ್ಲಿ ಹೋಗಿ ಈ ಜೋಡಿಯನ್ನ ನಾವು ಹೆಂಗಿದ್ರು ಶೆಕೆ ಸಿಕ್ಕಾಬಟ್ಟೆ ಶೆಕೆ, ಬಿಸಿಲು ಬೇರೆ, ಸಖತ್ತಾಗಿ ಆಟ ಆಡ್ಬೋದು ಕಣೋ, ಚೆನ್ನಾಗಿರುತ್ತೆ. ಬರ್ರಿ ಹೋಗೋಣ, ಹೋಗಿ ಆಟ ಆಡ್ಕೊಂಬರೋಣ, ನಾವೇನ್ ಮುಳುಗಲ್ಲ, ಅರ್ಧಕ್ಕೆ ಬರುತ್ತೆ ಅಷ್ಟೇನೆ, ಬರ್ರಿ ಹೋಗೋಣ.
ಚಂದು, ಇವೆಲ್ಲ ಆಗ್ದಲೇ ಇರೋ ಕೆಲ್ಸ ಏನು ಬೇಡ ಕಣ್, ಸುಮ್ನಿರು. ಹಾ, ಅಲ್ಲೇನೆ ನಮ್ ತಾತ ಇರುತ್ತೆ ಗದ್ದೆ ಹತ್ರ, ಮತ್ತೆ ಏನಿಲ್ಲ ಮತ್ತೆ ಏರಿಕ್ ಬಿಡುತ್ತೆ. ಹಲೋ ಸುನಿಲ, ಏನು ಇರಲ್ ಕಣ ಬಾ. ನಿಮ್ ತಾತ ಆ ಗದ್ದೆಲಿ ಮೋಟ್ರ್ ಆನ್ ಮಾಡ್ಬಿಟ್ಟು ಗದ್ದೆಗೆ ನೀರ್ ಹೋಗ್ತಿರ್ಲಿ ಅಂತ ಬಿಟ್ಟು ಬಂದ್ಬಿಡುತ್ತಂತ ನೀನೇ ಹೇಳ್ತಿದ್ದೆ ಅವತ್ತು. ಹ್ಮ್ ನಿಮ್ ತಾತ ಏನಿರಲ್ಲ, ಊಟಕ್ಕೆ ಬಂದ್ಬಿಡುತ್ತೆ ನಮ್ ತಾತ ಅಂತ ಹೇಳೋದೇನೋ ಹೇಳ್ಬಿಟ್ಟು ಇವಾಗ ನೋಡಿದ್ರೆ ಇವನೇ ಹೇಳ್ತಾನ ನಮ್ ತಾತ ಗೀತ ಬಂದ್ರೆ ಅಂತ. ಆ, ಬಾ, ನಿಮ್ ತಾತ ಮೋಟ್ರ್ ಆನ್ ಮಾಡ್ಬಿಟ್ಟು ಬಂದಿರುತ್ತೆ, ನಾವ್ ಹೋಗಿ ಆಟ ಆಡ್ಕೊಂಡ್ ಬರೋಣ, ಯಾರು ಬರಲ್ಲ. ಹಂಗಲ್ ಕಣಲ್ಲ ಚಂದು, ನೀನ್ ಹೇಳಿದ್ದು ಮಾಡ್ಬೋದು. ಅಪ್ಪಿ ತಪ್ಪಿ ನಮ್ ತಾತ ಏನಾದ್ರು ತಲ್ಕೆಟ್ ಏನಾದ್ರು ಬಂದ್ಬಿಟ್ರೆ ಏನೆಲ್ಲ ಮಾಡೋದು? ಮತ್ ಏನಿಲ್ಲ, ಮತ್ತೆ ಏರಿಕ್ ಬಿಡುತ್ತೆ ಅಷ್ಟೇನೇನೆ. ಓ ಸುಮ್ಮಕ್ ಬಾರಲ್ಲೋ, ಏನು ಆಗಲ್ಲ. ನಿಮ್ ತಾತ ಏನು ಬೈಯಲ್ ಕಣ, ಬಾ ಸುಮ್ನೆ. ಆ, ನಿಮ್ ತಾತ ಯಾವತ್ತೂ ನಿನಗೇನು ಬೈದಿಲ್ಲ, ಸುಮ್ನೆ ಗದ್ರಿಸಿ ಇದಾಕಲ್ಲ ಪಾಪ, ಇನ್ನೊಂದ್ ದಿವಸ ಹಿಂಗೆಲ್ಲ ಬರಕ್ ಹೋಗ್ಬೇಡ ಕಣೋ ಅಂತ ಇಳಿಬೇಡ ಹಿಂಗೆಲ್ಲ ಅಂತ ಹೇಳ್ಬಿಟ್ಟು ಕಳ್ಸುತ್ತೆ ಬಾ. ನಿಮ್ ತಾತ ಏನು ಮಾಡಲ್ಲ. ಆ ಓ ಚಂದು, ಹಂಗಲ್ ಕಣಲ್ಲ ಪಾಪ, ನಮ್ ತಾತ ಏನು ಬೈಯಲ್ಲ ಗೊತ್ತು, ಸುಮ್ನೆ ಬುದ್ಧಿ ಹೇಳ್ ಕಳ್ಸುತ್ತೆ. ನಮ್ ತಾತ ಸುಮ್ನಾಗ್ದಲೆ ನಮ್ಮ ಅಜ್ಜಿಗ್ ಬಂದ್ ಹೇಳ್ಬಿಡುತ್ ಕಣವು. ನಮ್ಮ ಅಜ್ಜಿಗ್ ಗೊತ್ತಿದೆಯಲ್ಲ ನೀನು. ಅಯ್ಯೋ, ನಾನೇನಾದ್ರು ತಪ್ಪು ಮಾಡ್ಬಿಟ್ರೆ ಬಿಡ್ಬಿಡಲ್ಲ ಕಣೋ ನಮ್ಮ ಅಜ್ಜಿ. ಫಸ್ಟ್ ಎರಡ್ ಅಟೆಂಪ್ಟ್ ಮಿಸ್ ಮಾಡ್ಕೊಂಡಿದೀವಿ. ಮೇಷ್ಟ್ರ ತಾವ್ ಬರ್ತೀನಿ ಮೇಷ್ಟ್ರ ತಾವ್ ಬರ್ತೀನಿ ಅಂತ ಎರಡ್ ಸಲ ಹೇಳೈತೆ, ಇದು ಮೂರನೇ ಸರಿ ಮುಕ್ತಾಯ. ಅಪ್ಪಿ ತಪ್ಪಿ ಸಿಗಾಕೊಂಡು ಮಾರನೇ ದಿವಸನೇ ಸೀದಾ ನಮ್ಮ ಅಜ್ಜಿ ಸ್ಕೂಲ್ ತಾವ್ಲೇನೆ ಬರೋದು. ಮೇಷ್ಟ್ರ ತಾವ ಬಂದ್ಬಿಟ್ಟು ಏನಿಲ್ಲ ಏರಿಕ್ಸ್ಬಿಡುತ್ತೆ ಹೇಳ್ಬಿಟ್ಟು ಸುಮ್ನಿರಲು ಚಂದು, ಬೇಡ ಕಣ್ ಸುಮ್ನಿರು ನಿಂದ ಅಮ್ಮಯ್ಯ ಅಂತೀನಿ. ಮೊದ್ಲೇ ಮೇಷ್ಟ್ರ ಮುಂದೆ ನಾವು ತರಲೆ ಮಾಡಿ ಸಿಗಾಕೊಂಡ್ಬಿಟ್ಟಿದ್ದು. ಮೇಷ್ಟ್ರನು ಎರಡ್ ಮೂರ್ ಸಲ ವಾರ್ನ್ ಮಾಡಿದಾರೆ. ಇತ್ತೀಚೆಗೆ ಯಾಕ ಎಲ್ಲಾರು ನಿಮ್ ಮೇಲೆ ಕಂಪ್ಲೇಂಟ್ ಹೇಳ್ತಿದಾರೆ ಕಣ್ರು, ಊರಲ್ಲೆಲ್ಲ ನಾನು ಬಲು ತರಲೆ ಕಲ್ತಿರಂತೆ, ದೊಡ್ಡವ್ರಿಗೆ ಹಿರಿಯವ್ರಿಗಂತ ಬೆಲೆ ಕೊಡಲ್ವಂತೆ ನೀವು. ಎಲ್ಲಾರು ನಾನ್ ರೋಡ್ ತಾತ ಬರ್ತಿರ್ಬೇಕಾದ್ರೆ ಎಲ್ಲಾರು ಹಿಂಗಂತಾನೆ ಹೇಳ್ತಾರೆ, ಯಾಕ್ರೆ ಹಿಂಗ್ ತರಲೆ ಮಾಡ್ತೀರಂತ ಬೇರೆ ಹೇಳ್ತಿದ್ರು. ತಿರ್ಗಾ ಮತ್ತೆ ನಮ್ಮ ಅಜ್ಜಿ ಬಂದೇನಾದ್ರು ಹೇಳ್ಗಿಳಿರ ಮತ್ತೆ ಬಿಡ್ಗಿಡಲ್ಲ ಮೇಷ್ಟ್ರು ಬೈತಾರೆ, ಸುಮ್ನಿರಲು ಚಂದು ನಿನ್ ದಮ್ಮಯ್ಯ ಅಂತೀನಿ, ಬೇರೆ ಎಲ್ಲಾರ ಹೋಗ ನಡಿ ಆಟ ಆಡೋಣ. ಆಮೇಲೆ ಇವ್ನು ಎದುರು ಪುಕ್ಕಲ್ಲ ನನ್ ಮಗ. ಲೋ ಸುನಿಲ, ನಿನಗ್ ಬೋಲು ಧೈರ್ಯವಂತ, ದೊಡ್ಡದಾಗ್ ಬಿಲ್ಡಪ್ ಕೊಡ್ತಿದ್ದೆ ನೀನು, ನಾನು ಯಾರಿಗೂ ಎದ್ರಲ್ಲ ಹಂಗೆ ಹಿಂಗೆ ಅಂತ. ಆ, ನೀನು ಎದ್ರ ಪುಕ್ಕಲ್ಲ ನನ್ ಮಗತ, ನನಗೆ ಇವಾಗ ಗೊತ್ತಾಯ್ತು. ನೆನ್ನೆ ಸ್ಕೂಲ್ನಲ್ಲಿ ಆ ಪಿಂಕಿ ಮುಂದೆ ಎಲ್ಲಾರ ಮುಂದೆ ಸುಮ್ನೆ ಡವ್ ಮಾಡ್ತೀಯ ನೀನು. ಹ್ಮ್ ಬಾ, ನಿನ್ಗೆ ಸ್ಕೂಲ್ನಲ್ಲೆಲ್ಲ ಹೆಂಗ ಆಡ್ಕೊಂತೀರಂತ ಎದ್ರ ಪುಕ್ಕಲ್ ನನ್ ಮಗಂಗೆ. ಅಲ್ಲೋ ಚಂದು, ಯಾಕಲ್ಲ ಹೆಂಗೈತ್ ಮೈಗೆ ನಿನ್ಗೆ? ಆ ನನ್ಗೇನೇ ಎದ್ರ ಪುಕ್ಕಲ್ ನನ್ ಮಗ ಅಂತಾನೆ. ಆ ನನಗೆ ಎಷ್ಟು ಧೈರ್ಯ ಆಯ್ತು ಗೊತ್ತಾ ನಿನ್ಗೆ, ನಾನು ಯಾರಿಗೂ ಎದ್ರಲ್ಲ. ಹ್ಮ್ ನನ್ನ ಮಗ ನನ್ಗ್ ಬೇರೆ ಆಡ್ಕಣಕ್ ಬೇರೆ ಬರ್ತಾನೆ ಇವನು. ಬಾ ಮತ್ತೆ ಹೋಗಣ, ಆ ನೀನ್ ಎದ್ರಕಣಲ್ಲ ತಾನೆ, ನಿನಗ್ ಸಕ್ಕ ಧೈರ್ಯ ಆಯ್ತು ತಾನೆ, ಬಾ ಮತ್ತೆ ಹೋಗೋಣ ಬಾ. ನನ್ನ ಮಗನೇ, ನನಗೆಲ್ಲ ಆಡ್ಕಣಕ್ ಬರ್ಬೇಡ ಕಣಲ್ಲ, ನಿನ್ಕಿಂತ ಚೆನ್ನಾಗಿ ನಾನು ಡೈ ಹೊಡಿತೀನಿ ಗೊತ್ತಾ, ನನಗೆಲ್ಲ ಈಜಾಡಕ್ಕೆಲ್ಲ ಬರುತ್ತೆ ಆಲ್ರೆಡಿ, ನಾನೆಲ್ಲ ಕಲ್ತಿದ್ದೀನಿ. ಓ ನನಗೆ ಎದುರ್ಸಕ್ ಬರ್ತಾರೆ ನನ್ಗೇನೆ ಆಡ್ಕಣಕ್ಕೆ. ನಡಿಯಲ್ಲ ನಡಿಯೋ, ನೀನ್ ಚೆನ್ನಾಗ್ ಆಡ್ತೀಯ ನಾನ್ ಚೆನ್ನಾಗ್ ಆಡ್ತೀನಿ ನೋಡೋಣಂತೆ, ನಡಿಯಲ್ಲ ಕಣ್ ಬಾ ಅಲ್ಲ ಆಯ್ತು, ನನ್ ಮೇಲೆ ಚಾಲೆಂಜ್ ಕಟ್ತೀಯ ನೀನು, ಬಾ ಗೊತ್ತಾಗಿತ್ತೆ ಯಾರ್ ಚೆನ್ನಾಗ್ ಆಡ್ತಾರಂತ.
ನಿನಗೆ ಹೆಂಗ್ ಕರ್ಕೊಂಡು ಹೋಗ್ಬೇಕಂತ ನನಗೆ ಚೆನ್ನಾಗಿ ಗೊತ್ತು, ಬಾ. ಆ, ನೀನ್ ಬರಲ್ಲ ಅಂದ್ರೆ ನಾನು ಬಿಡ್ತೀನಾ? ಬಾರ ಹೋಗೋಣ, ಒತ್ತಾಯ್ತು ಕಣ ಬಾರೋ. ಸರಿ ಆಯ್ತು ನಡಿ, ನಿಧಾನಕ್ಕೆ ಗಲಾಟೆ ಮಾಡ್ದಂಗೆ ಹೋಗ ನಡ್ರು. ನಮ್ಮ ಅಜ್ಜಿ ಬೇರೆ ಟಿವಿ ನೋಡ್ತೈತೆ. ನಮ್ಮ ಅಜ್ಜಿ ಆಚೆ ಕಡೆ ಬರಕ್ಕಿಂತ ಮುಂಚೆನೇ ನಾವು ಇಲ್ಲಿಂದ ಎಸ್ಕೇಪ್ ಆಗ್ಬಿಡ್ಬೇಕು. ಇಲ್ಲ ಅಂದ್ರೆ ನಮ್ಮ ಅಜ್ಜಿ ಬೈಯುತ್ತೆ, ಬಿಸಿಲಲ್ಲಿ ಎಲ್ಲೋಗ್ತಿದ್ಯಾ ಅಂತ. ನಡ್ರಿ ಹೋಗನ್ ಕಣ್ ನಡ್ರಿ. ಲೋ ಲೋ ಸುನಿಲ, ಚಂದು, ಈ ಕಡೆ ಕೇಳ್ರಲ್ಲ ಇಲ್ಲಿ. ನೀವು ಈಜಾಡಕ್ ಹೋಗ್ತಿದ್ದೀರಾ ನೋಡು, ನಿಮ್ ಮಂಡುತ್ತವ ಆಳ ಇಲ್ಲ ತಾನೆ ಮತ್ತೆ ಅದು. ನನ್ಗೆ ಯಾಕ ಭಯ ಆಗ್ತೈತ್ ಕಣ್ರಲ್ಲೋ, ಅದಕ್ಕೆ ಮತ್ತೆ ನೀವು ಕರೆಕ್ಟಾಗಿ ಹೇಳ್ರಪ್ಪ. ಪ್ರವೀಣ, ಅದಕ್ಕೆ ಕಡನ ನಿನ್ಗೆ ಎದುರು ಪುಕ್ಕಲ್ ನನ್ ಮಗ ಅಂತ ಹೇಳೋದು. ಆ ಇವ್ನಿಗೆ ಯಾಕಾರ ಜೊತೆ ಕರ್ಕೊಂಬಂದ ಏನಪ್ಪ ಅತ್ಲಾಗಿ ಹ್ಮ್ ನೀನ್ ಹಿಂಗ್ ಮಾಡ್ತೀಯ ಅಂತಾನೆ ನಾನು ಮೊದ್ಲೇ ಹೇಳ್ತಿರಲಿಲ್ಲ. ಈ ಸುನಿಲ ಏನ ಪಾಪ ಅತ್ಲ ಕರ್ಕ ಅಂತ ಹೇಳೋದಕ್ಕೆ ಜೊತೆ ಕರ್ಕೊಂಡ್ ಬರ್ತಿದ್ದೀನಿ. ಹ್ಮ್ ಏನು ಆಗಲ್ ಕಣ್ ಬಾರಲ್ಲೋ ಸುಮ್ನೆ. ನಿನ್ಗೆ ಆಡಿದ್ರೆ ಆಡು, ಇಲ್ಲ ಬದಿ ಮೇಲೆ ನಿನ್ಕೊಂಡ್ ನೋಡು ಸುಮ್ನೆ, ನಾವು ಆಟ ಆಡ್ತೀವಿ. ಹ್ಮ್ ಅದಕ್ಕೆ ಯಾಕ್ಲ ನೀನ್ ಹಿಂಗ್ ಕೋಪ ಮಾಡ್ಕೊಂತೀಯ? ಹ್ಮ್ ನನಗ್ ಗೊತ್ತಿಲ್ಲಪ್ಪ, ಅದು ಕೇಳ್ದೆ, ನಾನು ಯಾವತ್ತೂ ನೋಡಿಲ್ಲ. ಹ್ಮ್ ಇವ್ ನೋಡಿ ಇವನು ಹೆಂಗ್ ಆಡ್ತಾನಂತ ಸುನಿಲ. ನೋಡಲ್ಲ ಸುನಿಲ, ನೀನಾದ್ರೂ ಹೇಳ ಒಂಚೂರು. ಹಲೋ ಚಂದ, ಹೋಗ್ಲಿ ಬಿಡ್ಲಾ ಅತ್ಲಾಗೆ. ಹಾ ಪಾಪ ಅವನಿಗೆ ಗೊತ್ತಿಲ್ಲ ಅಂತ ಅದು ಕೇಳ್ತಿದ್ದಾನಪ್ಪ. ನೀನ್ ಅದೇ ಹಾಕ್ಲಾ ಹಿಂಗ ಆಡ್ತೀಯ? ಒಂದ್ರೇಟು ಸಮಾಧಾನದಿಂದ ಮಾತಾಡಲು. ಗೊತ್ತಾಯ್ತ್ಕೊಂಡ್ ಬರಲು ಮೊದ್ಲು ನಿಮ್ ತಾತ ಗೀತ ಬಂದತ್ತು ಮತ್ತೆ ವಾಪಸ್ಸು ತಿರ್ಗಾ ಬಂದ್ಬಿಟ್ರೆ ಏನ್ ಮಾಡೋದ ಮತ್ತೆ? ಮೋಟ್ರ್ ಗೀಟ್ರ್ ಆಫ್ ಮಾಡಕ್ಕೆ. ಬರ್ರಿ ಬಿರ್ಬಿರ್ನೆ ಹೋಗೋಣ.
ಹುಡುಗರ ಎಲ್ರ ಹೋಗ್ತಿದ್ರ ಈ ಕಡೆ? ಹಾ, ಎಲ್ರ ಹೋಗ್ತಿರೋದು?
ಹಲೋ ಚಂದು, ಈ ಬಣ್ಣ ಏನಲ್ಲ ಹಿಂಗ್ ಬಂತು? ಲೋ, ನಾ ಮಾತಾಡಿದೇನಾರು ಕೇಳಿಸ್ಕೊಂತ ಏನು ಇವಣ್ಣ ಸೀದಾ ಹೋಗ್ಬಿಟ್ಟು ನಮ್ಮ ಅಜ್ಜಿ ಮುಂದೆ ಹೇಳ್ಬಿಡ್ಕಣಲೋ. ಇಲ್ಲ ಕಣ್ ಸುಮ್ನಿರ್ಲ, ನಾವ್ ಮಾತಾಡಿರೋದೇನ್ ಕೇಳಿಸ್ಕೊಂಡಿಲ್ಲ ಅನ್ಸುತ್ತೆ, ಸುಮ್ನಿರು. ಅಣ್ಣ ಅಣ್ಣ ಎಲ್ಲೂ ಇಲ್ಲ ಕಣಣ್ಣ, ಇಲ್ಲೇ ನಮ್ ತೋಟ ಹೋಗ್ತಿದ್ದೀನಿ.
ಕರೆಕ್ಟಾಗಿ ಹೇಳ್ರ, ತೋಟದ ಹೋಗ್ತಿದ್ರ ಏನ್ ಈಜಾಡಕ್ಕೆಲ್ಲಾರ ಹೋಗ್ತಿದ್ರ ಏನ್ರ ನೀವು? ನನ್ಗೆ ಯಾಕೆ ಅನುಮಾನ ಬರ್ತೈತೆ. ಆಳ ಆಯ್ತಾ? ಹಾ, ಹಂಗೆ ಹಿಂಗೆ ಅಂತ ಎಲ್ಲ ಮಾತಾಡ್ತಿದ್ರಿ. ಏನ್ ಹೇಳಿ ಕರೆಕ್ಟಾಗಿ ಎಲ್ಲಿ ಹೋಗ್ತಿದ್ರ ಹೇಳ್ರು, ಇಲ್ಲ ಅಂದ್ರೆ ನೋಡ್ರಿ ನಿಮ್ಮ ತಾತ ಮುಂದೆ ಹೇಳ್ತೀನಿ ಇವಾಗ ಹೋಗಿ.
ಓ ನನ್ ಮಗನೇ ಚಂದು, ಏನಾದ್ರೂ ಒಂದ್ ಹೇಳಲ್ಲ ಅವಣ್ಣಂಗೆ. ಏ ಅವಣ್ಣ ಸೀದಾ ಹೋಗ್ಬಿಟ್ಟು ನಮ್ ತಾತನ ಮುಂದೆ ಹೇಳ್ತೀನಂತ ಹೇಳ್ತೈತ್ ನೋಡು. ಹ್ಞೂ ನಾವ್ ಎಲ್ಲೂ ಹೋಗ್ತಿಲ್ ಕಣೋ, ಸುಳ್ಳು ಯಾಕೆ ಹೇಳಕ್ ಹೋಗೋಣ, ನಾವು ತೋಟದ ಹೋಗ್ತಿದೀವಿ ಕಣಣ, ಬೇಕಾದ್ರೆ ಹೋಗಿ ಹೇಳ್ಕೋಬೇಕಾದ್ರೆ.
ಸರಿ ಆಯ್ತು, ರಪ್ಪನ ಹೋಗಿ ರಪ್ಪನ್ ಬರ್ರಿ. ಆ, ಜಾಸ್ತಿ ಅಲ್ಲೇ ಎಲ್ಲಿ ಓಡಾಡಕ್ ಹೋಗ್ಬೇಡ್ರಿ. ನೀವು ಮೂರ್ ಜನ ಇದಿರಲ್ಲ ನೀವು, ಹುಟ್ಟ ತರಲೆ ನನ್ನ ಮಕ್ಳು. ಎಲ್ಲಿ ಹೋಗ್ತಿರೋ ಏನ್ ಮಾಡ್ತಿರೋ ಒಂದು ಗೊತ್ತಾಗಲ್ಲ.
ಚಂದು ನಡಿ ನಡಿ, ಬಿರ್ನೆ ಹೋಗೋಣ, ತೋಟದ ಹೋಗೋದಕ್ ಲೇಟ್ ಆಯ್ತು ಕಣೋ, ನಡಿ ನಡಿ.
ಯಾಕ ಈ ನನ್ನ ಮಕ್ಳ ಮೇಲೆ ನನ್ಗೆ ಯಾಕ ಅನುಮಾನ ಬರ್ತೈತಲ್ಲ? ಇವ್ರೇನ್ ಸಾಮಾನ್ಯದವರಲ್ಲ ಇವ್ರು, ಬಲ್ಲನ್ ಮಕ್ಳಿದಾರೆ ಇವ್ರು. ಹಾ, ನಾನೇ ಕೇಳಿಸ್ಕೊಂಡಿದೀನಿ. ಹೋಗಿ ಬದಿ ಮೇಲೆ ನಿನ್ಕ ನಿನ್ಗೆ ಆಗ್ಲಿಲ್ಲ ಅಂದ್ರೆ ನಾವ್ ಈಜ್ ಹೊಡಿತೀವಿ, ಆಳ ಇರಲ್ಲ, ನಮ್ ತಾತ ಬಂದ್ಬಿಡುತ್ತೆ ಬಿರ್ನೆ ಬರೋಲ್ಲ ಅಂತ ಎಲ್ಲ ಹೇಳ್ತಿರೋದ್ ನಾನ್ ಕೇಳಿಸ್ಕೊಂಡಿದೀನಿ. ನನ್ ಮುಂದೆನೇ ತೋಟ ತಾವ್ ಕಳ್ಸಿದಾರ ಮನೇಲಿ ಅಂತ ಹೇಳ್ತಿದಾರಲ್ಲ. ಆ ಯಾಕ ಈ ನನ್ನ ಮಕ್ಳಿಗೆ ನಂಬಬಾರ್ದು? ಹೋಗೋಣ, ಮೊದ್ಲು ಅವ್ರ ತಾತನ ಅವ್ರ ಅಜ್ಜಿ ಯಾರು ಸಿಕ್ಕಿರೆ ಮೊದ್ಲು ಹೇಳ್ ಬರ್ಬೇಕು. ಯಾಕ ಭಯ ಆಗ್ತೈತ್ ನನ್ಗೂನು.
ಕೆರೆ ಕಟ್ಟೆ ಈ ಹೊಂಡ ಗಿಂಡ ಎಲ್ಲ ತುಂಬ್ಯಾವೆ, ಮತ್ತೆ ಯಾಕ್ ಬೇಕು? ಸಣ್ಣ ಹುಡುಗರು ಗೊತ್ತಾಗಲ್ಲ ಏನಿಲ್ಲ, ಮತ್ತೆ ತರ್ಲೆ ನನ್ನ ಮಕ್ಳು ಇವ್ರು ಮೊದ್ಲೇ. ಆ ಇವ್ರಿಗೆ ನಂಬಾರ್ದು. ಮೊದ್ಲು ಅವ್ರ ಮನೇಲಿ ಯಾರ ಕಾಣಿಸ್ಕೊಂಡ್ರೆ ಮೊದ್ಲು ಹೇಳ್ಬೇಕು.
ಹುಡುಗಿ ಎತ್ಲಾಗ ಹೋದ ಅಂತ ಕಾಣಣ. ಒಳಗಡೆ ನಾನು ಟಿವಿ ನೋಡ್ತಾ ಕುಂತಿದ್ದೀನಿ, ಅಲ್ಲೇ ಆಚೆ ಕಡೆ ಬಂದವನು ಮಾಯ ಆಗ್ಬಿಟ್ಟಿದಾನಲ್ಲ, ಎತ್ಲಾಗ ಹೋದ ಏನ? ಈ ಬಿಸ್ಲಲ್ಲಿ ನೋಡು ಹುಡ್ಗ, ಆ ಈ ಬಿಸ್ಲಲ್ಲಿ ಹುಡುಗರ ಜೊತೆ ಆಟ ಆಡಕ್ ಹೋಗ್ಬಿಡ್ತಾರೆ. ಜ್ವರ ಗಿರ ಬಂದು ಕಾಯಿಲೆ ಪಾಯಿಲೆ ಬಿದ್ರೆ ಯಾರಪ್ಪ ಹೊಣೆ ಆಗ್ತಾರೆ? ಏನ್ ಮಾಡೋಣ? ಪಾಪ ಪಾಪಲೇ ಸುನಿಲ, ಎಲ್ಲೋದು ಬಾರೋ ಇಲ್ಲಿ. ಓ ಹೋಗತ್ಲಾಗಿ, ಒಳ್ಳೆ ತರ್ಲೆ ನನ್ ಮಗನ್ ಸವಾಸ ಆಗೋಯ್ತಲ್ಲ.
ಗೌರಜಿ, ಯಾರಿಗೋ ಹುಡಿಕೊಂಡು ಹೋಗ್ತಿರಂಗಿದ್ಯಾ? ಯಾರ್ಗೆ? ಹಾ, ಯಾರಿಗೋ ಕೂಕೊಂಡು ಹೋಗ್ತಿರಂಗಿದ್ಯೋ?
ಇನ್ ಯಾರು ಹುಡ್ಕೊಂಡು ಹೋಗಲ್ಲ ಪಾಪ ರಂಗಣ್ಣ, ನಮ್ಮ ಹುಡುಗಿದ ನೋಡ್ ಸಣ್ಣವನು, ಅವನಿಗೆ ಹುಡ್ಕೊಂಡು ಹೋಗ್ತಿದೀನಿ. ಅಲ್ಲೇ ಒಳಗಡೆ ಕುಂತ ಟಿವಿ ನೋಡ್ತಿದ್ದೆ ಕಡ್ಲ ಪಾಪ, ಆಚೆ ಕಡೆ ಬರೋ ಅಷ್ಟೊತ್ತಿಗೆ ಮಂಗಳ ಮಾಯ ಆಗ್ಬಿಟ್ಟಿದಾನ. ಅದ್ ಎತ್ಲಾಗ ಹೋದ್ನು ಏನೋ ಗೊತ್ತಿಲ್ಲ, ಅದಕ್ಕೆ ಹುಡ್ಕೊಂಡು ಹೋಗ್ತಿದೀನಿ. ಏನಾರ ಕಣ್ಣಿಗೆ ಬಿದ್ನೆಲ್ಲ ಪಾಪ ಅವನು, ಅಲ್ಲೆಲ್ಲಾರ ಇದ್ನ ಎಲ್ಲಾರ ದೇವಸ್ಥಾನ ಹತ್ರನೂ ಎಲ್ಲಾರ ಆಟ ಆಡ್ತಿದ್ನೆಲ್ಲ ಪಾಪ, ಇದಾನ ಅಲ್ಲೆಲ್ಲಾದ್ರು?
ಗೌರಜಿ ಸಿಕ್ಕಿದ್ದ ನಿನ್ ಮೊಮ್ಮಗ, ಅವನು ಒಬ್ನೆಲ್ಲ, ಅವನು ಅವನು ನಮ್ ನೇತ್ರಮ್ಮನ ಹುಡುಗ ಚಂದು, ಅವನ್ ಪ್ರವೀಣ, ಮೂರ್ ಜನನು ಹೋಗ್ತಿದ್ರು. ಹ್ಮ್ ಎಲ್ಲಿ ಹೋಗ್ತಿದ್ರಪ್ಪ ಅಂತ ಕೇಳ್ದೆ ನಾನು. ಅದಕ್ಕೆ ಅವ್ರಿದ್ದವ್ರು ನಮ್ಮ ಅಜ್ಜಿ ತೋಟ ತಾವ್ ಕಳ್ಸೈತೆ, ತೋಟ ತಾವ್ ಹೋಗ್ತಿದ್ದೀನಿ ಕಣಜೋ ಅಂತ ಹೇಳೋದ್ನಪ್ಪ. ಹಾ, ಏನ್ ತೋಟ ತಾವ್ ಕಳ್ಸಿದ್ರ ಅವರಿಗೆ?
ಇಲ್ಲ ಇಲ್ಲ ಕಣ್ಲ ಪಾಪ, ಅವ್ರಿಗೆ ಯಾಕ ಕಳ್ಸಕ್ ಹೋಗೋಣ ಈ ಬಿಸ್ಲಲ್ಲಿ? ಅವ್ರಿಗೆ ಕಳಿಸ್ತೀವ ನಾವ್ ಯಾವತ್ತಾದ್ರೂ? ಹಾ, ಹಂಗೆ ಇದ್ರು ಅವನಿಗೆ ಹುಟ್ಟ ತರ್ಲೆ ನನ್ ಮಗ ಎಲ್ಲೂ ಕಳ್ಸಲ್ಲ ಕಣಪ್ಪ. ಮಂತವ ಸದ್ಯ ಓದ್ಕೊಂಡ್ ಬರ್ಕೊಂಡ್ ಹೆಂಗ ನೆಮ್ಮದಿ ಆಗಿರ್ಲಿ ಅಂತ ನಾವ್ ನೋಡ್ತೀವಿ, ಅಂತದ್ರಲ್ಲಿ ಅವನಿಗೆ ತೋಟ ತಾವ್ ಕಳಿಸ್ತೀವ? ಹಾ, ನಿನ್ಗೆ ಹೇಳಿನ ಹಂಗಂತ ತೋಟ ತಾವ್ ಹೋಗ್ತಿದೀವಂತ?
ಎಲ್ಲ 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 ಕಳ್ಳನ ಮಕ್ಳ, ನನಗಾದ್ರೂ ಅನುಮಾನ ಇತ್ತು. ಬಲ್ ನನ್ನ ಮಕ್ಳು ಇದಾರ ಕಣಜ್ಜಿ, ನೀನ್ ಏನಾದ್ರೂ ತಿಳ್ಕ ಅವರು. ಹಾ, ಸುಳ್ಳು ಹೇಳಿದಾರ ಹಂಗಾರೆ. ನನಗೆ ಯಾಕೆ ಅನುಮಾನ, ಎಲ್ಲಾದ್ರೂ ಈಜಾಡಕ್ಕೆ ಎಲ್ಲ ಹೋಗ್ತಿದಾರ ಕಣಜ್ಜಿ, ನನ್ಗೆ ಯಾಕೆ ಅನುಮಾನ ಬರ್ತಿದ್ದು. ಹಾ, ಆಳ ಇಲ್ಲ, ನೀರ್ ಬಿಟ್ಟಿರ್ತಾರೆ ಬಾ ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ತಿದ್ರು. ಆದ್ರೂ ಎಲ್ಲಿ ಹೋಗ್ತಿದ್ರು ಅಂತ ಕೇಳಿದಾಗ ತೋಟುತ್ತಾ ಹೋಗ್ತಿದೀವಿ ಅಂತ ಹೇಳಿದ್ರಲ್ಲ, ನಾನು ಇನ್ನೇನ್ ತೋಟುತ್ತಾ ಹೋಗ್ತಿರ್ಬೇಕು ಮನೇಲಿ ಕಳ್ಸಿದಾರಂತ ನಾನು ಸುಮ್ಮನೆ ಬಂದೆ. ನೋಡು, ಅವ್ರ ಗ್ಯಾರಂಟಿ ತೋಟುತ್ತಾ ಹೋಗಿಲ್ಲ. ಹೋಗಜ್ಜಿ, ನಿಮ್ಮ ಒಂಡುತ್ತಾವಲೋ ಎಲ್ಲಾರ ಕೆರೆಗಿರೆ ತಾವೋ ಒಂಡುತ್ತಾವೋ ಎಲ್ಲಾರ ಆಟ ಆಡ್ತಿರ್ತಾರೆ, ಹೋಗ್ ಮೊದ್ಲು ಹೋಗು, ಒಡಗು. ಅವ್ರಿಗೆ ಗೊತ್ತಾಗಲ್ಲ ಏನಿಲ್ಲ, ಚಿಕ್ಕ ಮಕ್ಳು ಆಟ ಆಡಕ್ ಹೋಗ್ಬಿಡ್ತವೆ.
ಇಲ್ಲ ಪಾಪ, ಹಂಗೆಂತ ಎಲ್ಲ ಮಾತಾಡ್ತಿದ್ರ. ಈಗ ಯಾವ ಕಡೆ ಹೋದ್ರಲ್ಲ ಪಾಪ ಅವರು?
ಈ ಕಡೆ ನಿಮ್ ಹೊಂಡ ಐತಲ್ಲ ಅಂದ್ರಜಿ, ಗದ್ದೆಗೆ ನೀರ್ ಬಿಡ್ತೀರಾ ನೋಡು ಹೊಂಡ, ಅಲ್ಲಿ ಹೋದ್ರು ನೋಡು, ಆ ಕಡೆ ಹೋಗ್ತಿದ್ರು, ಅಲ್ಲೇ ಎಲ್ಲಾರ ಹೋಗಿರ್ಬೇಕು ನೋಡು. ಕೆರೆ ತಾವಿನ ಸಾಮಾನ್ಯಕ್ಕೆ ಇಷ್ಟು ಬಿರ್ನೆ ಹೋಗಕ್ಕಾಗಲ್ಲ. ಹಾ, ಒಡಗು ಒಡಗು ಒಂದ್ ಸ್ವಲ್ಪ ಬಿರ್ನೆ ಒಡಗು.
ಯಾಕಂಡ ಪಾಪ, ಎಲ್ಲಾರ್ಗು ಎರಡೆರಡು ಬಿಟ್ಟು ವಾಪಸ್ ಕರ್ಕೊಂಬರ್ದಲ್ಲ ನೀನು, ಇಲ್ಲಿ ಬಂದ್ ಹೇಳ್ತಿದ್ಯಲ್ಲ, ಹಾ, ಎರಡ್ ಬಿಟ್ಟು ಕರ್ಕೊಂಬರೋದಲ್ವ ನೀನು?
ಏ, ನಾನು ಏನಂತ ತಿಳ್ಕೊಳ ಕರ್ಕೊಂಬರನ್ ಹೇಳು ನೀನು. ನಿನ್ ಮೊಮ್ಮಗ ಮಾತ್ ಕೇಳ್ತಾನ ಅನ್ಕೊಂಡಿದ್ಯಾ? ಬಲ್ ನನ್ ಮಗ ಇದಾನ ಅವನು. ಸುಮ್ಮನೆ ಹೋಗಿ ಕರ್ಕೊಂಬ ಹೋಗಜಿ.
ಇಲ್ಲ ಕಣ್ಲ ಪಾಪ, ಅವನಿಗಿವತ್ತು ಕೈ ಕಾಲು ಮುರಿದೆ ಅವನಿಗೆ ಮೂಲೆ ಕೂರ್ಸೋದು ಆಗದಾಗ್ಲಿ ಅತ್ಲಾಗಿ. ನನಗೆ ಯಾಕ ನೋಡಿ ನೋಡಿ ಅವನ ಅವತಾರಗಳು ಸಾಕಾಗ್ಬಿಟ್ಟೈತೆ ಅತ್ಲಾಗಿ.
ಏ ಹೋಗಜ್ಜಿ ಮೊದ್ಲು, ಇಲ್ಲಿ ಮಾತಾಡ್ಕೊಂಡ್ ನಿನ್ಕೋಬೇಡ, ಹೋಗು ಮೊದ್ಲು ಕರ್ಕೊಂಬ ಅದೆಲ್ಲೋದ್ರು ಅಂತ.
ಅಂದ್ರಪ್ಪ ಮಾಡೋಣ. ಆ ಈ ನನ್ನ ಮಗಂದು ಇಂಥ ಕೆಲಸ. ನಾನು ಇರೋನೊಬ್ಬ ಮೊಮ್ಮಗ ಒಮ್ಮಗ ಅಂತ ನಾನು ಉಬ್ ಮಾಡಿ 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 ಇಷ್ಟೊಂದು ಪ್ರೀತಿಯಿಂದ ಸಾಕ್ತಿದ್ದೀನಿ. ಈ ನನ್ನ ಮಗ ನೋಡಿದ್ರೆ ಇಂಥ ತರಲೆ ಕೆಲಸ ಮಾಡ್ತಾನಲ್ಲ, ಏನ್ರಪ್ಪ ಮಾಡೋಣ? ಯಾಕ ಭಯ ಆಗ್ತೈತೆ. ಮೊದ್ಲು ಹೋಗೋಣ, ಎಲ್ಲೋದ್ನೋ ಏನೋ. ಪಾಪಲೇ ಪಾಪವು. ಓ ಸುನಿಲ, ಅಲ್ಲೇ ನೀರ್ ಬಿಟ್ಟಾರ ಕಣಲ್ಲ. ಹಾ, ನಿಮ್ ತಾತ ಅಲ್ಲೇ ನೀರ್ ಬಿಟ್ಟು ಹೋಗ್ಬಿಟ್ಟೈತ್ ಕಣೋ. ಬರ್ರಿ ಬರ್ರಿ ಆಡೋಣ. ನಿಮ್ ತಾತ ಬರಕ್ಕಿಂತ ಮುಂಚೆನೇ ಹೊಂಡದಲ್ಲಿ ಹಿಡ್ದು ಆಟ ಆಡ್ಕೊಂಡು ಬಿರ್ನೆ ಹೋಗ್ಬಿಡಂಕ ನಡುಲ. ಅಪ್ಪ ನಾನಂತೂ ಇಳಿಯಲ್ ಕಣ್ರಪ್ಪ, ಮೊದ್ಲು ನೀವು ಇಳಿದು ಆಟ ಆಡ್ರಿ, ನಾನು ಆಮ್ಯಾಕಿಂದ ಬೇಕಾದ್ರೆ ಬರ್ತೀನಿ. ಹ್ಮ್, ನಾನಂತೂ ಬರಲ್ಲ ಇವಾಗ. ಸರಿ ಕಣ್ಲ ಪ್ರವೀಣ, ಆಯ್ತು, ನೀನೇನ್ ಇಳಿಯಕ್ ಬರ್ಬೇಡ, ಒಂದ್ ಕೆಲ್ಸ ಮಾಡು. ಹ್ಮ್, ನಾವಿಬ್ರಾಳುನು, ನಾನು ಚಂದ ಇಬ್ರಾಳುನು ಆಟ ಆಡ್ತಿರ್ತೀವಿ. ಯಾರು ಬರ್ತಾರೇನಂತ ಕರೆಕ್ಟ್ ಆಗಿ ನೋಡ್ಕೊಂಬತ್ತೆ. ಯಾರು ಬಂದ್ರೆ ಬಿರ್ನೆ ರಪ್ಪನ್ ಹೇಳ್ಬಿಡು ಬಂದ್ರು ಅಂತ, ಸರಿನಾ? ಮತ್ತೆ ಕರೆಕ್ಟ್ ಆಗಿ ನೋಡ್ಕೊಳ್ಳಲ್ಲ ಯಾರು ಬಂದ್ಗಿದ್ದವ್ರು. ಮತ್ತೆ ಹೋಗ್ರಲ್ಲ, ನೀವು ಮಾತ್ರ ಈಜಾಡೋದಂತೆ, ನಾನ್ ಮಾತ್ರ ನಿಮ್ಗೆ ಯಾರು ಬರ್ತಾರೇನಂತ ನೋಡ್ಬೇಕಂತೆ. ಹೆಂಗೈತ್ ನೋಡ್ರಿ ನಿಮ್ ಕತೆನ. ಅದಕ್ಕೇನು ನನಗ್ ಜೊತೆ ಕರ್ಕೊಂಡ್ ಬಂದಿದ್ದು. ಆಮೇಲೆ ಇವನು ಹಲೋ, ಮತ್ತೆ ಬಾ, ಮತ್ತೆ ಈಜಾಡೋಣ ಮತ್ತೆ. ಆ ಈಜಾಡಕ್ಕೂ ಬರಲ್ವಂತೆ ಇವನಿಗೆ, ಬಾ ಅಂದ್ರೂ ಬರಲ್ಲ, ಇಲ್ಲ ಯಾರು ಬರ್ತಾರೇನಂತ ನೋಡ್ಕೊಳ್ಳ ಅಂತ ನೋಡ್ಕೊಳಲ್ಲ ಇವನು. ಇವನಿಂದ ಒಳ್ಳೆ ಕತೆ ಆಗೋಯ್ತು ಕಣಲ್ಲ ಸುನಿಲ. ಸರಿ ಆಯ್ತು ಬಿಡ್ರಿ, ಅದೇನ್ ಆಟ ಆಡ್ಕೊಳ್ರಿ ನೀವು, ನಾನು ನೋಡ್ಕೊಂತಿರ್ತೀನಿ ಯಾರು ಬರ್ತಾರೇನಂತ. ಸುನಿಲ, ಆಳ ಗಿಡ ಐತೇನಲ್ಲ ಇದು? ಲೋ ಚಂದ, ಇದೇನು ಆಳ ಇಲ್ಲ ಕಣಲೋ. ಆ ಪೂರ ತುಂಬಿದ್ರು ಬರೀ ನಾವು ಅರ್ಧಕ್ ಬರುತ್ತೆ ಅಷ್ಟೇನೇನೆ, ಜಾಸ್ತಿ ಏನ್ ಬರಲ್ಲ ಬಾ, ಜಾಸ್ತಿ ಏನ್ ಆಳ ಇಲ್ಲ. ನೀನ್ ಯಾಕೆ ಎದ್ರ ಕಾಣ್ತೀಯ? ನಾನು ಅಲ್ಲೇ ನಮ್ ತಾತನ ಜೊತೆ ಎಲ್ಲ ನಾನು ಆಟ ಆಡಿದೀನಿ ಇಲ್ಲಿ. ಹ್ಮ್ ನಮ್ ತಾತ ಇರೋದ್ ನೋಡು, ಅವಾಗ ನಾನು ನಿನ್ನ ಒಳಗೆ ಎಲ್ಲ ನಾನು ಆಟ ಆಡಿದೀನಿ ನೀರ್ ಬಿಟ್ಟಾಗೆಲ್ಲ. ಆ ನೀನ್ ಯಾಕೆ ಎದ್ರ ಕಾಣ್ತೀಯ ಬಾ. ಸರಿ ಸರಿ ಆಯ್ತು, ನೀನ್ ಮೊದ್ಲು ಡೈ ಹೊಡಿತೀಯ, ನಾನ್ ನೋಡಿಯನ? ಲೋ ಚಂದ, ಸುಮ್ಮನ್ ಬಾರಲೋ, ಡೈಗೆ ಹೊಡಿಯಕ್ ಹೋಗ್ಬೇಡ, ಸುಮ್ಮನೆ ಆಟ ಆಡೋಣ. ಈ ನನ್ನ ಮಗ ಏನ್ ಸ್ವಿಮ್ಮಿಂಗ್ ಪೂಲ್ ಅನ್ಕೊಂಡಿದಾನೆ ಡೈ ಹೊಡಿಯಕ್ಕೆ, ಸುಮ್ಮಕ್ ಬಾರಲೋ. ಆಹಾ ಹಾ, ಲೋ ಲೋ ಚಂದು, ಬಾರಲ್ಲ ಬಾರಲ್ಲ, ನೀರ್ ಬರ್ತೈತ್ ನೋಡು, ಎಷ್ಟ್ ಚೆನ್ನಾಗೈತೆ, ಬಾ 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 ಬಿನ್ನೆ. ಸುನಿಲ, ಸಖತ್ತಾಗೈತ್ ಕಣಲೋ. ಕೆಳಗಡೆ ನೀರು, ಮೇಲ್ಗಡೆ ನಾನು ಮೋಟ್ರಲ್ಲಿ ನೀರ್ ಬರ್ತೈತೆ ನೋಡು, ಸಖತ್ತಾಗ ಆಟ ಆಡ್ಬೋದು ಕಣೋ. ಲೋ ಲೋ ಚಂದು, ಜಾಸ್ತಿ ತಲೆ ಕೊಡ್ಬೇಡ ಕಣಲ್ಲ, ನೀರ್ ಬರ್ತೈತ್ ನೋಡು ಪಂಪಿಗೆ, ಶೀತ ಆಗಂಗ ಆಗ್ಬಿಡುತ್ತೆ, ಈ ಕಡೆ ಬಾ. ಏನು ಆಗಲ್ ಕಣ, ಸುಮ್ನಿರಲ್ಲ. ಅಪರೂಪಕ್ಕೆ ಒಂದ್ ದಿವಸ ಆಟ ಆಡಿದ್ರೆ. ಇವ್ರು ಆಟ ಆಡ್ತಿರೋದ್ ನೋಡಿ ನನಗೂ ಆಟ ಆಡ್ಬೇಕು ಅನಿಸ್ತೈತೆ, ಆದ್ರೂ ಭಯ ಆಗ್ತೈತೆ. ಓ ಸುನಿಲ, ಆಳ ಐತೇನಲ್ಲ, ನಾನು ಬರ್ಬೋದಾ, ಆಟ ಆಡ್ಬೋದಾ? ಆಳ ಏನಿಲ್ಲ ಅಂತ ಅವಾಗ್ಲೇ ಹೇಳಿಲ್ವಲ್ಲ ಪ್ರವೀಣ, ಬಂದ್ರೆ ಬಾ ಬಿಟ್ರೆ ಬಿಡು, ನಾವ್ ಆಟ ಆಡ್ತಿಲ್ವಾ? ಸುಮ್ನಿರ್ಲ ಸುನಿಲ, ಅವ್ನ್ ಬರದ್ ಬೇಡ ಕಣ್, ಸುಮ್ನಿರು, ಅವನು ನೋಡ್ಕೊಳ್ಳಿ ಸುಮ್ನಿರು, ನಾವಿಬ್ರಾಳು ಆಟ ಆಡೋಣ. ಸುನಿಲ, ನಾನು ಆ ಕಡೆಯಿಂದ ಡೈ ಹೊಡಿತೀನಿ, ನೀನ್ ನೋಡ್ಕೊಳ್ತೀಯ ಇವಾಗ? ನಾನು ಹೊಡಿತೀನಿ ನೋಡಿ ಇವಾಗ ಡೈನ ಹೆಂಗ್ ಆಡ್ತೀನಂತ. ಲೋ ಲೋ ಸುನಿಲ, ಲೋ ಈ ಕಡೆ ಕೇಳಲ್ಲ ಇಲ್ಲಿ. ಇವ್ನು ಯಾವಲ್ಲಿ ಇವ್ನು ಹಿಂಗಾಡ್ತಾನೆ ಇವ್ನು ಚಂದು, ಸುಮ್ಮನೆ ನಿನ್ಕೊಳ್ಳ ಪ್ರವೀಣ, ನಾವಿಲ್ಲಿ ಆಟ ಆಡ್ತಿಲ್ವಾ ಇಲ್ಲಿ, ಸುಮ್ಮನೆ ನಿನ್ಕೊಂಡು ನೋಡು. ಲೋ ಈ ಕಡೆ ನೋಡ್ರಲ್ಲ ಯಾರು ಬಂದಾರಂತ, ಮೊದ್ಲು ನೋಡ್ರು ಈ ಕಡೆ ತಿರುಗಿ.
ಅಜಯ್ ಅಜ್ಜಿ ನೀನ್ ಯಾವಾಗ ಅಜ್ಜಿ ಬಂದೆ? ಯಾವಾಗ್ಲಾರ ಬರ್ಲಿ, ನಿನ್ಗೆ ಯಾರ ಇಲ್ಲಿ ಬರೋಕ್ ಕೇಳಿದ್ದು? ಆ ಇಲ್ಲಿ ಒಂಡ ತಾಬ ಬರಕ್ ಯಾರ ಹೇಳಿದ್ದು ನಿನ್ಗೆ? ಆ ನಿಮ್ ತಾತ ಎತ್ಲಾಗೋಯ್ತಾ ಇಲ್ಲಿ? ಅಜಯ್ ಅಜ್ಜಿ ತಾತ ಇರಿಲ್ಲ ಕಣಜ್ಜಿ, ಅದಕ್ಕೇನೆ ಇಲ್ಲೇನೆ ಮೋಟ್ರಲ್ಲಿ ನೀರ್ ಬಿಟ್ಟಿದ್ರ ಬಿಟ್ಟಿಲ್ಲ ಅಂತ ನೋಡ್ಕೊಂಡ್ ಬರೋದಕ್ ಬಂದು ಹಂಗೇನೆ ಕಾಲೆಲ್ಲ ಕೊಚ್ಚೆ ಆಗಿತ್ತು ನೋಡು, ಅದಕ್ಕೆ ಕಾಲೆಲ್ಲ ತೊಳ್ಕೊಳಣ ಅಂತ ಬಂದು ಕಣಜ್ಜಿ, ಅಷ್ಟೇ ಇನ್ನೇನಿಲ್ಲ. ಕಾಲ್ ತೊಳ್ಕೊಳಕ್ ಬಂದಿದ್ಯಾ? ನೀನ್ ಏನ್ ಮಾಡ್ತಿದ್ದೆ ಅಂತ ನಾನು ನೋಡ್ಲಿಲ್ಲ ಅನ್ಕೊಂಡಿದ್ಯಾ? ಆ ಕಾಲ್ ತೊಳೆಯಕ್ ಹೋಗೋ ನೀನು ಮಧ್ಯಕ್ಕೆ ಹೋಗಿ ಆಟ ಆಡ್ತೀಯಲ್ಲ ನೀನು. ಆ ಬಾಯ್ಲಿ ಬಾ, ನಡಿ ಮನೆಗೆ ಹೋಗನ್ ಬಾ ಮೊದ್ಲು. ಇಲ್ಲಲ್ಲ ನಿನಗ್ ಮಾತಾಡ್ಸೋದು, ಮನೆಗೆ ಹೋಗನ್ ಮೊದ್ಲು, ಆಮ್ಯಾಕಿಂದ ಇರೋದ್ ನಿನ್ಗೆ. ಅಜಯ್ ಅಜಯ್ ಪ್ಲೀಸ್ ಕಣಜಿ, ನಾನು ಏನು ಮಾಡ್ಲಿಲ್ಲ ಕಣಜಿ, ಕಾಲ್ ಮಾತ್ರ ತೊಳ್ಕೊಂಬರಕ್ ಹೋಗಿದ್ದೆ ಅಷ್ಟೇ ಕಣಜಿ, ಆಳ ಏನ್ ಇಲ್ವಲ್ಲ ಅಜ್ಜಿ, ನಿನ್ಗೂ ಗೊತ್ತು. ಬರ್ತೀಯ ಎರಡು ಬಿಡೋಣ ಇವಾಗ, ತಿರ್ಗಾ ನನಗೇನೇನೆ ಜೋರ್ ಜೋರ್ ಮಾತಾಡ್ತೀಯ ನೋಡಿಗ. ಐ ನೀನ್ ಇನ್ನೂ ಆಚೆ ಕಡೆ ಹೊಡ್ತೀಯೋ ನಿನಗ್ ಬಿಡೋಣ ಎರಡು? ಇಲ್ಲ ಕಣಜಿ, ಬಂದೆ ಬಂದೆ. ನನ್ನ ಮಗನ್ ಚಂದು ಬಡ್ಕಂಡೆ, ಬ್ಯಾಡ ಕಣಲ್ಲ ಚಂದು ಬ್ಯಾಡ ಕಣಲ್ಲ, ನಮ್ಮ ಅಜ್ಜಿಗ್ ಗೊತ್ತಾಗುತ್ತೆ ವಿಷಯ ಅಂತ ಹೇಳ್ದೆ. ಆದ್ರೂ ನನ್ನ ಮಾತು ಕೇಳ್ದಂಗ್ ಕರ್ಕೊಂಡ್ ಬಂದ್ಬಿಟ್ಟು ಇವಾಗ ಏನ್ ಮಾಡೋದಂತ ಒಂದು ಗೊತ್ತಾಗ್ತಿಲ್ಲ. ನಮ್ಮ ಅಜ್ಜಿ ಹೊಡೆಯುತ್ತೆ ಏನ. ಅಜ್ಜಿ ಅಜ್ಜಿ ಪ್ಲೀಸ್ ಕಣಜ್ಜಿ, ಯಾರ ಮುಂದೆನೂ ಹೇಳ್ಬೇಡ ಕಣಜ್ಜಿ ಈ ವಿಷಯನ. ಏನ ಬಂದ್ವಲ್ಲ ಇಲ್ಲಿ ಒಂದ್ ಗಳಿಗೆ ಆಟ ಆಡ್ಕೊಂಡು ಹೋಗೋಣಂತ ಬಂದು ಕಣಜ್ಜಿ, ಅಷ್ಟೇ ಕಣಜ್ಜಿ, ಇನ್ನೇನಿಲ್ಲ, ಪ್ಲೀಸ್ ಕಣಜ್ಜಿ. ಇಲ್ಲ ಕಣ್ಲ ಪಾಪ, ಇಲ್ಲ ಯಾರ ಮುಂದೆನೂ ಹೇಳಲ್ಲ ಬಾ, ಮೇಷ್ಟ್ರ ಮುಂದೆ ಬಿಟ್ಟು ಇನ್ ಯಾರ ಮುಂದೆನೂ ಹೇಳದ್ ಕಣ್ ಬಾರೋ. ಅಜಯ್ ಅಜಯ್ ನಿಂದ ಅಮ್ಮಯ್ಯ ಕಣಜಿ, ಮೇಷ್ಟ್ರ ಮುಂದೆ ಮಾತ್ರ ಹೇಳಕ್ ಹೋಗ್ಬೇಡ ಕಣಜಿ, ಪ್ಲೀಸ್ ಕಣಜಿ. ಕಣ್ ಬಾರೋ, ನಾನು ಒಬ್ನೇ ಮೊಮ್ಮಗ ಒಬ್ನೇ ಮೊಮ್ಮಗ, ಏನು ಚಾಡಿ ಗಿಡಿ ಹೇಳ್ಬಾರ್ದು ಪಾಪ ಮೇಷ್ಟ್ರ ಮುಂದೆ ಅತ್ಲಾಗಿ. ಹಾ ಇರ್ಲಿ ಬಿಡತ್ಲಾಗಿ, ನಮ್ಮ ಹುಡುಗ ತರಲೆ ಮಾಡ್ತಾನೆ ಬುದ್ಧಿ ಕಲಿತಾನಂತ ನಾನು ಸುಮ್ನಾಗಿದ್ದೆ. ನೀನು ಅಣ್ಣ ಇನ್ನು ದಿನ ಬಿಟ್ಟು ದಿನ ಜಾಸ್ತಿನೇ ಮಾಡ್ತೀವಿ, ನಾನು ನೀನ್ ಕಡಿಮೆ ಮಾಡ್ತಿಲ್ವಲ್ಲ. ಬಾ ಇವತ್ತೈತೆ ಬಾ, ನಿಮ್ಗೆ ಐತೆ, ನಾಳೆ ಬರ್ರಿ ಸ್ಕೂಲ್ ತವ, ನಾಳೆ ನಿಮ್ಗೆ ಎಲ್ಲಾರ್ಗು ಐತೆ ಬರ್ರಿ ನಿಮ್ಗೆ. ಲೋ ಪ್ರವೀಣ, ಬಾಯಿ ತೆರ್ಕೊಂಡು ಏನ್ ನೋಡ್ತಿದ್ಯಾ? ನನ್ನ ಮಗನೇ, ಯಾರು ಬಂದ್ರೆ ನೋಡ್ಕೊಳ್ಳ ಅಂತ ಹೇಳಿಲ್ವಲ್ಲ, ಆ, ನೀನು ಬೇಕು ಬೇಕು ಅಂತಾನೆ ಹೇಳಿಲ್ಲ ತಾ ಸಿಗಾಕಳ್ಳಿ ಅಂತ. ಓ, ಆ ಅಜ್ಜಿ ಎತ್ಲಾಗಿಂದ ಬಂತು ಅಂತ ನನಗೆ ಗೊತ್ತಾಗ್ಲಿಲ್ಲ ಕಣಲ್ಲ. ಹ್ಮ್, ನಾನು ನೀವು ಆಟ ಆಡ್ತಿರೋದ್ ನೋಡ್ತಿದ್ನಾ, ಹೆಂಗ್ ಬಂತು ಅಂತಲೇ ನಾನು ನೋಡ್ಲೇ ಇಲ್ಲ ಕಣೋ. ನನ್ನ ಮಗನೇ, ನಿಮ್ಮಂತಾರು ನೆಮ್ಕೊಂಡ್ಬಿಟ್ರೆ ಮುಗ್ದೋಯ್ತು ಕಣಲ್ಲ. ಏನ್ಲ ಮಾಡೋದು ಇವಾಗ? ಮೇಷ್ಟ್ರ ಮುಂದೆ ಏನಾದ್ರು ಹೇಳಿರೆ ಅವ ಅಜ್ಜಿ ಗ್ಯಾರಂಟಿ ಹೇಳೋದು ಬಿಡು. ಈ ಐತೆ ನಾಳೆ ನಮ್ಗಂತೂ ಮೇಷ್ಟ್ರ ಮುಂದೆ ಹೇಳಿರೆ ಹ್ಮ್ ಏನ್ಲ ಮಾಡೋದು, ನನ್ಗಂತೂ ಭಯ ಆಗ್ತೈತೆ ಹೋಗತ್ಲಾಗಿ. ನಿನ್ಗೈತೆ ಬಾ, ಒಳಿಕ್ ಬಾ ಮೊದ್ಲು, ನಿನ್ಗೆ ಹಂಗೆ ಬಿಟ್ರೆ ಬುದ್ಧಿ ಕಲಿಯಲ್ಲ ಬಾ, ನಿನ್ಗೈತೆ ಬಾ. ಅಮ್ಮನಿ ಸರೋಜಮ್ಮ ಬಾರಮ್ಮ ಇಲ್ಲಿ ಒಳಿಕೆ. ನಾನೇನು ಈಜಾಡ್ಬೇಕಂತ ಏನು ಹೋಗ್ಲಿಲ್ಲ, ಸುಮ್ನಿರು. ಅದ್ಯಾಕೆ ಹಿಂಗ ಆಡ್ತೀಯ? ಹ್ಮ್, ಅಮ್ಮ ಇನ್ ಮುಂದೆ ಏನು ಕೇಳಕ್ ಹೋಗ್ತೀಯ?
ಕತೆ ಯಾಕೆ ಏನಾಯ್ತತೆ? ಯಾಕೆ ಇವ್ನಿಗೆ ಹಿಂಗ್ ಕೈ ಇಟ್ಕೊಂಡ್ ಕರ್ಕೊಂಡ್ ಬರ್ತಿದ್ದೀರಲ್ಲ, ಯಾಕೆ ಏನ್ ಮಾಡ್ದ? ಇಲ್ ಕಣಮ್ಮ, ನಿನ್ ಮಗುಂದು ಒಂದೊಂದ್ ಎರಡೆರಡಲ್ಲ, ಒಳಗಡೆ ಟಿವಿ ನೋಡ್ತಾ ಕುಂತಿದೀನಿ. ಅಲ್ಲೇ ಆಚೆ ಕಡೆ ಬಂದು ಆ ಹುಡುಗರ ಜೊತೆ ಹೋಗ್ಬಿಟ್ಟು ಆ ನಮ್ಮ ಒಂಡುತ್ತವ ನೀರ್ ಬಿಟ್ಟಿದೀವಿ ನೋಡು, ಗದ್ದೆ ತವ ಒಂಡುತ್ತವ ಹೋಗ್ಬಿಟ್ಟು ಹುಡುಗರಿಗೆಲ್ಲ ಸೇರಿಸ್ಕೊಂಡು ಈಜ್ ಹೊಡಿತಿದ್ದ. ಆ ಹೆಚ್ಚು ಕಮ್ಮಿ ಏನಾರು ನೀರ್ ಗೀರ್ ಕುಡ್ಕೊಂಡು ಏನಾರೋ ಹೆಚ್ಚು ಕಮ್ಮಿ ಆದ್ರೆ ಯಾರೇ ಹೊಣೆ ಆಗ್ತಾರೆ? ಆ ಕಣತೆ, ನಿಧಾನಕ್ ಬೇರೆ ಉಬ್ ಮಾಡ್ಕೊಂಡ್ ಬೇರೆ ಜೊತೆಲ್ ಕರ್ಕೊಂಡ್ ಬರ್ತಿದಿರಲ್ಲ ಕೈ ಇಟ್ಕೊಂಡು, ಚಿಕ್ಕದ ಮ್ಯಾಕೆ ಎರಡು ಬಿಡೋದಲ್ವ ನೀವು? ನೋಡು ನೋಡು, ಅಮ್ಮ ಹಿಂಗೆಲ್ಲ ಹೇಳ್ಬಿಟ್ಟು ಹೆಂಗ್ ಬಯಸ್ತೈತಂತ ಈ ಅಜ್ಜಿ. ನಾನೇನ್ ಈಜಾಡ್ತಿದ್ನ? ಆ ಒಳಗಡೆ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಕಾಲ್ ತೊಳ್ಕೊಂತಿದ್ದೆ ಅಷ್ಟೇ ನೆನೆ, ನಾನೇನ್ ಈಜೋಡಿಯಕ್ ಹೋಗಿದ್ದೀನ? ಮೇಲಂತೂ ಒಂಚೂರು ಕರುಣೆ ಇಲ್ಲ ಕಣ್ ಬಿಡು ನಿನ್ಗೆ. ಸುಮ್ನೆ ಎಲ್ಲಾರ್ ಮುಂದೆನೂ ಮೊಮ್ಮಗ ಮೊಮ್ಮಗ ಅಂತ ಹೇಳೋದ್ ನೀನ್ ಅಷ್ಟೇ ನೆನೆ. ಇವಾಗ ನೋಡು ಅಮ್ಮಯ್ಯನ ಮುಂದೆ ಬಂದು ಹೆಂಗ್ ಹೇಳ್ತಿದ್ಯಾ ಅಂತ ನೀನು. ಮಾತಾಡ್ಬೇಡ ಕಣ್ಲ ನೀನು, ಮಾತಾಡಿದ್ರೆ ನೋಡಿ ಇವಾಗ ತಿಕ್ಕದ ಮೇಕೆ ಬಿಟ್ಬಿಡ್ತೀನಿ ಇವಾಗ. ಓಹೋ, ಮಾಡದ ಅವತಾರಗಳು ಮಾಡ್ಕೊಂಡ್ ಬಂದ್ಬಿಟ್ಟು ಕರುಣೆ ಇಲ್ವೇನಜ್ಜಿ ನಿನ್ಗೆ? ಹಾ, ಎಲ್ಲಾರ ಮುಂದೆನೂ ಹೇಳ್ತೀಯ ಹಂಗೆ ಹಿಂಗೆ ಅಂತ ಬೇರೆ ನಾಟಕದ್ ಮಾತಾಡ್ತೀಯ ನೀನು. ಹಾ ಹೇಳಿಲ್ವಾ ಮತ್ತೆ ನಾನು ಇನ್ನೊಂದ್ ದಿವಸ ಏನು ಹೋಗಲ್ ಕಣ್ ಸುಮ್ನಿರು ಅಂತ. ಆದ್ರೂನು ಅಮ್ಮಯ್ಯನ ಮುಂದೆ ಯಾಕೆ ಹೇಳ್ತಿದ್ಯಾ? ನೋಡಿದ್ರೇನ್ರಪ್ಪ ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಇಂಥ ತರಲೆ ಮಕ್ಳುಗಳು ನಿಮ್ಮನೇಲೂ ಇದಾವೇನ್ರಪ್ಪ? ನೋಡ್ರಿ ಇಲ್ಲಿ ಮಾಡ್ತೀರ ನಮ್ಮ ಹುಡುಗನ್ ಕತೆಗೆ ನೋಡ್ರಿ ಇಲ್ಲಿ ಹುಡುಗರಿಗೆಲ್ಲ ಕರ್ಕೊಂಡ್ ಹೋಗ್ಬಿಟ್ಟು ಈ ಜೋಡೇನಂತ ನಮ್ಮ ಗದ್ದೆ ಒಂಡುತ್ತಾ ಹೋಗಿದಾನಲ್ಲ. ಆ ನಿಮ್ಮೂರಲ್ಲೂ ಇಂಥ ಮಕ್ಳುಗಳು ಇರ್ತಾರೆ, ಒಂದ್ ಸ್ವಲ್ಪ ಜೋಪಾನ ನೋಡ್ಕೊಳ್ರಿ. ಕೆರೆ ಕಟ್ಟೆ ಎಲ್ಲ ತುಂಬಿರ್ತವೆ. ಆ ಅವಕ್ಕೆ ಚಿಕ್ಕ ಮಕ್ಳುಗಳಿಗೆ ಗೊತ್ತಾಗಲ್ಲ, ಹೋಗ್ಬಿಟ್ಟು ಈ ಜೋಡಿ ಕಲ್ಲಿ ಇಲ್ಲಿ ಹೋಗ್ಬಿಡ್ತವೆ, ಗೊತ್ತಾಗಲ್ಲ ಕಣ್ರಪ್ಪ. ಒಂದ್ ಸ್ವಲ್ಪ ಜೋಪಾನ ನೋಡ್ಕೊಳ್ರಿ. ಆ ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನೆಲ್ನ ವಿಡಿಯೋಸ್ಗಳನ್ನ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ರು ಎಲ್ಲರಿಗೂ ಕೂಡ ಈ ಗೌರಜ್ಜಿ ಪರವಾಗಿ, ನಮ್ಮ ಚಾನೆಲ್ನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು.